ನಮಸ್ಕಾರ ಫ್ರೆಂಡ್ಸ್, ಹೆಂಗದಿ ಎಲ್ಲ? ಮಸ್ತ್ ಅದ ಅಂತ ಭಾವಿಸಾಕತ್ತೀನಿ. ಮೇಡಮ್ ಎಲ್ಲರೂ ಪೇಜಲ್ಲಿ, ಎಲ್ಲ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಎಲ್ಲರ ಪೇಜಲ್ಲಿ ಗೋಲ್ಡ್ ಟಿಶ್ಯೂ ಸಾರಿ ಮಾರಾಕತ್ತಾರೆ. ನಮಗೂ ಬೇಕ್ರಿ, ಯಾವಾಗ ತರಿಸ್ಕೊಡ್ತೀರಿ ಅಂತೆ ಎಲ್ಲ ಕೇಳಾಕತ್ತಿದ್ರು. ಅವ್ರಿಗೋಸ್ಕರ ಅಂತ ನಾನು ಸ್ಟಾಕ್ನ ತರಿಸೀನಿ. ಮತ್ತು ಆಲ್ರೆಡಿ ನಾ ಯಾವಾಗ ಅನೌನ್ಸ್ ಮಾಡಿದ್ದೆ ಗೋಲ್ಡ್ ಟಿಶ್ಯೂ ಸ್ಯಾರಿನ ನಾನು ಆಲ್ರೆಡಿ ಬುಕ್ ಮಾಡೀನಿ, ಬರಾಕತ್ತವ ಅಂತೇಳಿ, ಅವಾಗಲೇ ನಾನು 15 ಸಾರಿನ ಫ್ರೀ ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿದ್ರು. ಆಲ್ರೆಡಿ ಅಮೌಂಟ್ ಹಾಕ್ಯಾರ. ಅವ್ರಿಗೆ ಯಾರ್ಯಾರಿಗೆಲ್ಲ ಫ್ರೀ ಬುಕ್ಕಿಂಗ್ ಮಾಡ್ಕೊಂಡಿದ್ದೀರಿ, ನಾಳೆನೇ ಡಿಸ್ಪ್ಯಾಚ್ ಆಗ್ತಾವೆ, ಇವತ್ತು ಬಂದೈತೆ. ಸೊ ಗೋಲ್ಡ್ ಸ್ಯಾರೀಸ್ ಯಾರ್ಯಾರಿಗೆಲ್ಲ ಬೇಕು, ಒಂದು ಪೀಸ, ಎರಡು ಪೀಸ, ಮೂರು ಪೀಸ, ಎಷ್ಟು ಬೇಕಾದರೂ ತೊಗೋಬೋದು. 50 ಪೀಸ್ ನಾ ಹಾಕ್ತೀನಿ ಒಂದೇ ಗೋಲ್ಡ್ ಸ್ಯಾರೀಸಲ್ಲಿ. ಕೆಳಗೆ ಇಟ್ಬಿಡ್ತೀನಿ. ಹೆಂಗೈತಿ ಅಂತ ನನಗೂ ಭಯ ಆಯಿತು ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲಿ ನಾನು ಇವಾಗ ಗೋಲ್ಡ್ ಸ್ಯಾರೀಸ್ ಎಲ್ಲಿ ಉಬ್ಬಿಡ್ತಾವೆ ಅಂತ ಅಂದ್ಕೊಂಡಿದ್ದೆ. ಹೆಂಗೆ ಕ್ವಾಲಿಟಿ ಹೆಂಗೆ ಬರುತ್ತೋ ಏನೋ ಅಂತ ಭಯ ಆಗಿಬಿಟ್ಟಿತ್ತು. ನಾನು ಇವನ್ನ ತರಿಸಿದ್ದು ಅಣ್ಣನ ಅಂಗಡಿ ಒಳಗೆ ಇರಲಿಲ್ಲ, ಸೂರತಿಂದ ಆರ್ಡ್ರ್ ಮಾಡಿದ್ದೆ. ಇದು ಸೆಕೆಂಡ್ ಟೈಮು. ಆದರೂ ಕೂಡ ಇವನ್ನ ಆರ್ಡ್ರ್ ಮಾಡಬೇಕಾದ್ರೆ ಗೋಲ್ಡ್ ಸ್ಯಾರೀಸ್ ಅಂತ ಕೇಳ್ತಿದ್ರಲ್ಲ ನಿಮ್ಮ ವ್ಯೂವರ್ಸು, ಅವ್ರು ಕೇಳಿದ ತಕ್ಷಣ ನನಗೆ ಭಯ ಆಗೈತು, ಎಲ್ಲಿ ಉಬ್ಬಿಡ್ತಾವೋ ಏನೋ ಅಂತೇಳಿ. ಬಂದ ತಕ್ಷಣ ಓಪನ್ ಮಾಡಿ ನಾನು ಫಸ್ಟು ಕ್ವಾಲಿಟಿ ಚೆಕ್ ಮಾಡಿದೆ ನನಗೂ, ಯಾಕಂದರೆ ಭಯ ಇರ್ತಲ್ಲ ಪಾರ್ಸಲ್ ಓಪನ್ ಮಾಡೋಕೆ ಒಂದು ಸ್ವಲ್ಪ ಇಡೋಬೇಕಲ್ಲ, ಯಾಕಂದರೆ ನಾವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡಿರ್ತೀವಿ, ಇಡೋಬೇಕಲ್ಲ, ಏನಾದರೂ ಡ್ಯಾಮೇಜ್ ಏನಾದರೂ ಇರುತ್ತೇನೋ ಅಂತೇಳಿ. ಆಲ್ರೆಡಿ ಓಪನ್ ಮಾಡಿ ನೋಡಿದೆ ನಾನು. ಬಂದ ತಕ್ಷಣ ತಡೀದಾಗಲಿಲ್ಲ, ವಿಡಿಯೋ ಮಾಡಿಕೊಂಡೆ ನಾನು, ಏನಾದರೂ ಡ್ಯಾಮೇಜ್ ಇತ್ತಾ ಏನು ಅಂತೇಳಿ. ಏನೂ ಇಲ್ಲ ಫ್ರೆಂಡ್ಸ್. ಸೊ ಸ್ಯಾರಿ ಕೂಡ ಅಷ್ಟೇ ಸ್ಮೂತ್ ಐತಿ. ನಾನು ಆಲ್ರೆಡಿ ಓಪನ್ ಮಾಡಿ, ಸೊ ನೋಡಿ, ಫುಲ್ ಓಪನ್ ಮಾಡಿ ಒಂದು ಸ್ಯಾರಿನ ಆಲ್ರೆಡಿ ವಿಡಿಯೋ ಮಾಡಿ ಅಣ್ಣನ ಕಳಿಸ್ದೆ. ನನಗೂ ಪಾಪ ಅವ್ರಿಗೂ ಸಮಾಧಾನ ಆಗಿರ್ತೈತಲ್ಲ, ಸಮಾಧಾನ ಆಗುತ್ತಲ್ಲ ಅಂತೇಳಿ. ನಂಗೆ ಭಯ ಆಯಿತು ಎಲ್ಲಿ ಉಬ್ಬಿಡ್ತಾವ ಅಂತೇಳಿ. ಚಾನ್ಸೇ ಇಲ್ಲ ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ಸಖತ್ತಾಗೈತಿ. ನನಗೆ ಭಯ ಆಯ್ತಂತ ಹೇಳಿದ್ನಲ್ಲ ಫ್ರೆಂಡ್ಸ್, ನನಗೆ ಭಯ ಇತ್ತು ಸೂರತಿಂದ ಆರ್ಡ್ರ್ ಮಾಡಿದ್ದು ಅಂತೇಳಿ. ಏನು ಭಯ ಇಲ್ಲ ಫ್ರೆಂಡ್ಸ್, ಸಖತ್ತಾಗಿ ಕ್ವಾಲಿಟಿ ಅಂತೂ ಸಖತ್ ಕ್ವಾಲಿಟಿ ಬಂದೈತಿ. ಒಂದು ಕಡೆ ಒಂದು ಚೂರು ದೊಡ್ಡ ಬಾರ್ಡ್ರು ಬಂದೈತಿ, ಒಂದು ಕಡೆ ಇದು ಸ್ಮಾಲ್ ಬಾರ್ಡ್ರು ಬಂದೈತಿ. ಮಿರ ಮಿರಾ ಅಂತ ಮಿನ್ಸಾಕತ್ತೈತಿ. ಕ್ವಾಲಿಟಿ ಮಾತ್ರ ಏಕದಮ್ ಒಂದೇ ನಂಬರ್ ಐತಿ. ಇದರಲ್ಲಿ ಸೆಕೆಂಡ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಅಂತ ಬರೋದಿಲ್ಲ ಅಂತ ಇದೆ. ಯಾಕಂದರೆ ಇದು ಫಸ್ಟ್ ಟೈಮ್ ಆಯ್ತಾ ನಾ ಟಿಶ್ಯೂ ಸ್ಯಾರಿ ಒಳಗೆ ಮಾರಕತ್ತಿದ್ದೆ. ಇದೇ ಫಸ್ಟು ಸೆಕೆಂಡು ಕ್ವಾಲಿಟಿ ಅಂತ ಬರೋದಿಲ್ಲ ಅಂತ, ಇದರಲ್ಲಿ ಇರೋದೇ ಒಂದು ಕ್ವಾಲಿಟಿ ಅಂತೆ. ಫ್ಯಾನ್ಸಿ ಸ್ಯಾರಿಯಲ್ಲಿ ಒಂದೇ ಕ್ವಾಲಿಟಿ ಬರುತ್ತೆ ಅಂತೆ. ಇನ್ನು ಇವು ಬೇರೆ ಬೇರೆ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ಬೇರೆ ಬೇರೆ ಕ್ವಾಲಿಟಿ ಬರುತ್ತೆ ಅಂತ ಹೇಳಿದರು ನನಗೆ ಕೂಡ. ಸೊ ನೀರಿಗೆಲ್ಲ ಮಾಡಿ ನೋಡಿದೆ, ಸಖತ್ತಾಗಿ ಸ್ಮೂತ್ ಇತ್ತು ಫ್ರೆಂಡ್ಸ್. ನಾನು ನೋಡಿ ತೋರಿಸ್ತೀನಿ ನಿಮಗೆ ಆಯಿತಾ, ನೀರಿಗೆಲ್ಲ ಮಾಡಿ ತೋರಿಸ್ತೀನಿ. ಸ್ವಲ್ಪ ಹೈಟ್ ಪ್ರಾಬ್ಲಮ್ಮು, <laughs> ವಿಡಿಯೋ ಮಾಡೋರು ಯಾರಿಲ್ಲ ಇದರಲ್ಲಿ. ರಿಂಗ್ ಲೈಟಲ್ಲಿ ಇಟ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ಲೇಟ್ಸ್ ಎಲ್ಲ ಮಾಡಿದೆ, ನೀರಿಗೆ ಎಲ್ಲ ಮಾಡಿದೆ, ಅಗದಿ ನೀಟಾಗಿ ಬಂದು ಆಯಿತಾ. ನಾವು ಹೆಂಗೆ ಉಡ್ತೀವಿ ಹಂಗೆ ನೀಟಾಗಿ ಕುಂದಿರುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ. ಯಾರ್ಯಾರಿಗೆಲ್ಲ ಬೇಕೋ ಬುಕ್ಕಿಂಗ್ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. 50 ಪೀಸ್ ಸ್ಟಾಕ್ ಅದು. 50 ಪೀಸಲ್ಲಿ 15 ಪೀಸ್ ಆಲ್ರೆಡಿ ಬುಕ್ಕಿಂಗ್ ಆಗಿ ಅವು. ಪ್ರೀ ಬುಕ್ಕಿಂಗ್ ಮಾಡ್ಕೊಂಡೋದವ್ರಿಗೆ ನಾಳೆಗೆ ಡಿಸ್ಪ್ಯಾಚ್ ಮಾಡ್ತೀವಿ ಆಯಿತಾ. ಇನ್ನು ನೀರಿಗೆ ನೋಡಿ ಫ್ರೆಂಡ್ಸ್, ಅಲ್ವಾ? ನಾ ಏನಿಲ್ಲ, ನಿಮ್ಮ ಮುಂದೆನೇ ಮಾಡಿದ್ದೀನಿ. ಉಬ್ಬುತ್ತಾ ಇದು? ಏನು ಉಬ್ಬಲ್ಲ ಫ್ರೆಂಡ್ಸ್, ನೀಟಾಗಿ ಬರುತ್ತೆ ನೋಡಿ. ಎಷ್ಟು ಪ್ಲೇಟ್ಸ್ ಎಷ್ಟು ಚೆನ್ನಾಗಿ. ಫ್ರೆಂಡ್ಸ, ಏನಂತ ಅಂದರೆ ನಿಮ್ಗೆ ಯಾರ್ಯಾರಿಗೆಲ್ಲ ಬುಕ್ಕಿಂಗ್ ಮಾಡ್ಕೊಂಡಿದ್ದೀರಿ, ನಿಮ್ಮ ಮನೆಗೆ ಬಂದು ತಲುಪ್ತಾವಲ್ಲ ಪಾರ್ಸಲ, ದಯವಿಟ್ಟು ಅದ್ರಾಗ ಒಂದು ನಮ್ಗೆ ಮೆಸೇಜ್ ಹಾಕಿ ತಿಳಿಸ್ಬಿಟ್ರಿ, ಪಾರ್ಸಲ್ ನಾವು ರಿಸೀವ್ ಮಾಡ್ಕೊಂಡಿವಿ ಅಂತೇಳಿ ನಮಗೂ ಸಮಾಧಾನ ಆಕೈತಿ. ಸೊ ಇಷ್ಟೇ, ನಿಮ್ಮ ಮನೆ ಬಂದ ತಕ್ಷಣ ಪಾರ್ಸಲ್ ಏನು ಬರ್ತಾವೆ ನೋಡು, ಒಂದು ಸ್ವಲ್ಪ ಜನ ಕಳ್ಸವ್ರೆ, ಇನ್ನೊಂದು ಸ್ವಲ್ಪ ಜನ ಕಳಿಸಿಲ್ಲ. ಹಾಗಾಗಿ ನೀವು ಕಳಿಸಿದೆ ಅಂತಂದರೆ ಒಂದು ಫೋಟೋಸು ಒಂದು ಮೆಸೇಜ್ ಹಾಕಿದ್ರೆ ಅಂದರೆ ನಮಗೆ ಫುಲ್ ಖುಷಿ ಆಗ್ಬಿಡ್ತೈತಿ. ಇಷ್ಟ ಫ್ರೆಂಡ್ಸ್, ಇನ್ನು ಈ ಸಾರಿ ಯಾರ್ಯಾರಿಗೆಲ್ಲ ಬೇಕೋ ಬುಕ್ಕಿಂಗ್ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. Thank you so much. ವರಮಹಾಲಕ್ಷ್ಮಿಗೆ best ಆಫರಲ್ಲಿ sorry, gold ಸಾರಿ ಸೇರ್ಸ್ ಸಿಗಾಕತ್ತದ. Thank you friends. ಮಿರ ಮಿರ ಪರ ಅಂತ ಮಿಂಚಾಕತ್ತೈತಿ ಈ ಸಾರಿ ನೋಡಿ ಫ್ರೆಂಡ್ಸ್. ಫುಲ್ ಓಪನ್ ಮಾಡಿ ತೋರಿಸಿರುವಂಥ ಸಾರಿ ಇವೆಲ್ಲ. ಇದು ಎಲ್ಲ ಫುಲ್ ಓಪನ್ ಮಾಡಿರುವಂಥ ಸಾರಿ ಫ್ರೆಂಡ್ಸ್. ಈ ಥರ ಐತಿ. ಇದು ಸರಗು ಬರುತ್ತೆ ಫ್ರೆಂಡ್ಸ್. ಸರಗ್ ತೋರಿಸ್ಲಿಲ್ಲಲ್ಲ ನಿಮಗೆ ನಾನು. ಇದು ಸರಗ್ ಬರುತ್ತೆ. ಇದು ಚಿಕ್ಕ ಬಾರ್ಡ್ರು ಬರುತ್ತೆ, ರನ್ನಿಂಗ್ ಬ್ಲೌಸ್ ಪೀಸ್ ಬರುತ್ತೆ, ಆಯಿತಾ? ಸರಗ್ ನೋಡಿ ಫ್ರೆಂಡ್ಸ್, ಎಷ್ಟು ಲುಕ್ ಐತಿ, ಡಿಸೈನ್ ಎಲ್ಲ ಹೆಂಗೈತಿ ನೋಡಿ ಫ್ರೆಂಡ್ಸ್. ಎಷ್ಟು ಮಿರ ಮಿರ ಅಂತ ಮಿಂತ. ಇದು ಹೆಂಗೈತೆ ರಿಯಲಿ ಕೂಡ ನಿಮ್ಗೆ ಹಾಗೆ ಕಾಣಿಸುತ್ತೆ. ಇಡೋದಲ್ಲಿ ಮಾತ್ರ ಅಲ್ಲ, ರಿಯಾಲಿಟಿಯಾಗೂ ನಿಮ್ಗೆ ಹಂಗೆ ಕಾಣಿಸುತ್ತೆ. Don't worry, ಆಯಿತಾ?